Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine. R S S Hindu ಭಾವನೆಗಳಿಗೆ ತಕ್ಕಂತೆ ಕೆಲಸ ಮಾಡ್ತಾ ಇಲ್ಲ. ಬಿಜೆಪಿಯ ಕೆಲವು ಪುಡಾರಿಗಳಿಂದ ಆರ್ಎಸ್ಎಸ್ ಹಾಳಾಗಿದೆ. ಆರ್ಎಸ್ಎಸ್ ಈಗ ಬಿಜೆಪಿಯ ಸಂಘಟನೆಯಾಗಿದೆ. ಆರ್ಎಸ್ಎಸ್ ಅಲ್ಲಿ ಇಲ್ಲಿ ಸೇರಿಕೊಂಡು ಏನೋ ಮಾಡ್ತಾ ಇದ್ರು, ಆದರೆ ಬಿಜೆಪಿಯವರು ಸೇರಿಕೊಂಡು ಆರ್ಎಸ್ಎಸ್ ಅನ್ನ ಹಾಳು ಮಾಡಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಆರ್ಎಸ್ಎಸ್ ಬ್ಯಾನ್ ಮಾಡುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮಗಳ ಬಳಿ ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು, ಗಣಪತಿಗೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಪರ್ಮಿಷನ್ ತೆಗೆದುಕೊಳ್ತಾರಲ್ಲ, ಆರ್ಎಸ್ಎಸ್ ಯಾಕೆ ಪೊಲೀಸ್ ಪರ್ಮಿಷನ್ ತೆಗೆದುಕೊಳ್ಳೋದಿಲ್ಲ? ಪರ್ಮಿಷನ್ ತಗೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಶಾಲೆಯಲ್ಲಿ ಮಾಡುವ ಮುನ್ನ ಪರ್ಮಿಷನ್ ತೆಗೆದುಕೊಳ್ಳಲಿ. ಯಾರೋ ಬಂದು ನಾವು ಇಲ್ಲಿ ಕಾರ್ಯಕ್ರಮ ಸಭೆ ಮಾಡ್ತೀವಿ ಅಂದ್ರೆ ಬಿಡ್ತಾರಾ ಇವರು? ಆರ್ಎಸ್ಎಸ್ನವರೇ ಪರ್ಮಿಷನ್ ಪಡೆದು ನೀವು ಎಲ್ಲಿಯಾದರೂ ಶಿಬಿರ ಕಾರ್ಯಕ್ರಮ ಮಾಡಿ ಲಾಠಿಯನ್ನ ದೊಣ್ಣೆ ಮಾಡಿ ಹಿಡಿದಿದ್ದಾರೆ. ಕೆಲವು ಕಡೆ ಕತ್ತಿ ತಲ್ವಾರ್ ಹಿಡಿದಿದ್ದಾರೆ. ದೇಶದಲ್ಲಿ ಇವೆಲ್ಲ ಮಾಡಲು ಅವಕಾಶ ಇದೆಯಾ? ಆರ್ಎಸ್ಎಸ್ನವರೇನು ಸ್ವತಂತ್ರ ಹೋರಾಟಗಾರರ? ಬಿಜೆಪಿಯ ಕೆಲವು ಪುಡಾರಿಗಳು ಚಡ್ಡಿಯಿಂದ ಪ್ಯಾಂಟ್ ಹಾಕಿದ್ರೂ ಆಗಿನಿಂದ ಇವೆಲ್ಲವೂ ಶುರುವಾಗಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಆರ್ಎಸ್ಎಸ್ ಹಾಗೂ ಬಿಜೆಪಿ ನಾಯಕರ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದರು.
ಖರ್ಗೆ ಅವರು ಪತ್ರ ಬರೆದಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು.
ಹ್ಮ್ ನೋಡಿ, ಆರ್ ಎಸ್ ಎಸ್ ಹಿಂದೆ ಆರ್ ಎಸ್ ಎಸ್ ನಿಜವಾಗ್ಲೂ ಒಂದು ಅವರ ಭಾವನೆಗಳಿಗೆ ತಕ್ಕಾಗಿ ಕೆಲಸ ಮಾಡ್ಕೊಂಡು ಇದ್ದು ನಾನು ನೋಡಿದ್ದೀನಿ. ಅದು ಇತ್ತೀಚೆಗೆ ಏನಾಗಿದೆ, ಈ ಬಿ ಜೆ ಪಿ ಕೆಲವು ಪುಡಾರಿಗಳು ಅದಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದ್ರಲ್ಲಿ ಅವರಿಂದ ಈ ಆರ್ ಎಸ್ ಎಸ್ ಹಾಳಾಗಿದ್ದು ಬಿಟ್ರೆ ಆರ್ ಎಸ್ ಎಸ್ ಇಂದ ಯಾವುದೇ ತೊಂದರೆ ಇರಲಿಲ್ಲ. ಅವರು ಈಗ ಚಡ್ಡಿ ಹಾಕೊಂಡು ಬಂದಮೇಲೆ ಶುರುವಾದ್ಮೇಲೆ, ಮುಂಚೆ ಅವ್ರದ್ದೇ ಒಂದಿಷ್ಟು ಒಂದು ಇಪ್ಪತ್ತೈದು ಐವತ್ತು ಒಂದೊಂದು ತಾಲೂಕಲ್ಲಿ ಇಟ್ಕೊಂಡು ಅವರೇ ಒಂದು ಪಥ ಸಂಚಲನೋ ಇನ್ನೊಂದು ಮಾಡಿಕೊಂಡು ಏನೋ ಒಂದು ಅವರ ಶಕ್ತಿ ಅವರ ಅದು ಮಾಡ್ಕೊಂಡು ಹೋಗಿದ್ರು ಆರ್ ಎಸ್ ಎಸ್. ಇವರೆಲ್ಲ ಯಾವಾಗ ಸೇರ್ಕೊಂಡ್ರು ಇದು ಬಿ ಜೆ ಪಿಯ ಪರವಾದಂಗೆ ಆಗ್ಬಿಟ್ಟಿದೆ, ಬಿ ಜೆ ಪಿಯ ಸಂಘಟನೆ ಆಗ್ಬಿಟ್ಟಿದೆ ಬಿಟ್ಟರೆ ಬೇರೆ ಏನು ಅಲ್ಲಿ ಕಾಣ್ತಾ ಇದೆ. ಹಿಂದೆ ಪಟ್ಟಾಭಿ ಅವರೆಲ್ಲ ಶಿವಮೊಗ್ಗದಲ್ಲಿ ಇದ್ದರು, ಅವರೆಲ್ಲ ಇದ್ದಾಗ ಆ ಥರ ಏನು ವಾತಾವರಣ ಕಾಣಲಿಲ್ಲ ನಮಗೆ. ಇವತ್ತು ವಾತಾವರಣ ಬೇರೆ ಥರ ಇದೆ. ನಾನು ಹೇಳೋದಿಷ್ಟೇ, ನೀವು ಎಲ್ಲ ಗಣಪತಿ ಹಬ್ಬ ಮಾಡಬೇಕಾದ್ರೆ ನೀವು ಪರ್ಮಿಷನ್ ತಗೊಳ್ತೀರಿ. ಒಂದು ಶಾಲೆ ಕಾಲೇಜಲ್ಲಿ ಏನಾದ್ರು ಕ ಪರ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀವು ಪರ್ಮಿಷನ್ ತಗೊಳ್ತೀರಿ, ಆದ್ರೆ ನಿಮ್ಮ ಸಂಘಟನೆ ಮಾಡ್ಬೇಕಾದ್ರೆ ಪರ್ಮಿಷನ್ ಅಲ್ಲದೆ ಯಾಕೆ ತಗೊಳ್ಳಲ್ಲ? ಅದು ತಪ್ಪೇನಿಲ್ಲಲ್ಲ. ನೀವು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆ ಪರ್ಮಿಷನ್, ಇತರೆ ಇಲಾಖೆಯ ಪರ್ಮಿಷನ್, ಗ್ರೌಂಡ್ ಇಲಾಖೆ ಇದೆಲ್ಲ ಪರ್ಮಿಷನ್ ತಗೊಂತೀರಿ. ನಿಮ್ಮ ಸಂಘಟನೆ ಪರ್ಮಿಷನ್ ತಗೋಬೇಕು. ನೀವು ಶಾಲೆಗಳಲ್ಲಿ ಅಲ್ಲಿ ಇಲ್ಲಿ ಯಾಕೆ ಮಾಡ್ತೀರಿ? ನೀವು ನಾಳೆ ಯಾವುದೋ ಒಂದು ಪಕ್ಷದವ್ರು ಬಂದು ನಾಳೆ ನಮಗೂ ಕೊಡಿ, ಶಾಲೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀರಲ್ಲ ನನಗೂ ಕೊಡಿ, ನಮ್ದು ರಾಜಕೀಯ ಪಕ್ಷ ಕೊಡಿ ಅಂದ್ರೆ ನಾಳೆ ನಮಗೂ ಅವ್ರಿಗೆ ತೊಂದರೆ ಆಗಲ್ವಾ? ಅದರಿಂದ ಪ್ರಿಯಾಂಕ್
ಅಲ್ಲ, ಸೇವಾದಳದವರು ಮಾಡ್ತಾರೆ ಶಾಲೆಯಲ್ಲಿ ಚಕತ್ತು ಕಾಂಗ್ರೆಸ್ ಸೇವಾದಳ.
ಸೇವಾದಳದವ್ರು ಸೇವಾದಳದವ್ರು ಮಾಡ್ಬೋದು, ಅದಕ್ಕೆ ನಡೀತದೆ. ಆದ್ರೆ ಇವು ಆರ್ ಎಸ್ ಎಸ್ ಅವ್ರಿಗೆ ಹಾಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಇದು.
ಹ್ಮ್ ಆರ್ ಎಸ್ ಎಸ್ ಮಾಡಂಗಿಲ್ಲ.
ಅದರಿಂದ ನಾನು ಹೇಳೋದು, ಅವ್ರು ಪರ್ಮಿಷನ್ ತಗೊಳ್ಳಿ, ಅವ್ರಿಗೆ ಕೊಡಕ್ ಬರಲ್ಲ ಅಂತ ನಾನು ಹೇಳಲ್ಲ. ಅವ್ರು ಪರ್ಮಿಷನ್ ತಗೊಂಡು ಎಲ್ಲಿ ಮಾಡ್ಬೇಕನ್ನೋದು ಪರ್ಮಿಷನ್ ಕೊಟ್ಟಲ್ಲಿ ಮಾಡ್ಲಿ. ನಾ ನೀವು ಗ್ರೌಂಡ್ ಬೇಕಾ ತಗೊಳ್ಳಿ, ಪರ್ಮಿಷನ್ ತಗೊಳ್ಳಿ. ಹಂಗಾಗಿ ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಹಂಗಾಗಿ ಇತರೆ ಚಟುವಟಿಕೆಗಳನ್ನ ನಾವು ನಿಲ್ಸಕ್ ಬರೋದಿಲ್ಲ ಅವೆಲ್ಲ. ಅದು ನೋಡ್ರಿ, ಈಗ ಕೆಲವು ಕಡೆ ಎಕ್ಸರ್ಸೈಸ್ ಮಾಡಿಸ್ತಾರೆ, ಕೆಲವರು ಕತ್ತಿ ಬೇರೆ ಹಿಡ್ಕೊಂಡಿದ್ದಾರೆ, ತಲವಾರು ಹಿಡಿಬೇಕು ಅಂತ ಹೇಳ್ತಾರೆ. ಇವೆಲ್ಲ ಯಾವ ಇದೆ ರೀ ಆ ಈ ದೇಶದಲ್ಲಿ ಅಲ್ವಾ? ಅವೆಲ್ಲ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಹೇಳಿದಲ್ಲ, ಆರ್ ಎಸ್ ಎಸ್ ಅವ್ರ ಬಗ್ಗೆ ಈಗಾಗಲೇ ಬಹಳ ಜನ ಕ್ವಶನ್ ಮಾಡ್ತಾರೆ. ರಾಷ್ಟ್ರ ಧ್ವಜ ಹಾರಿಸ್ಲಿಲ್ಲ, ದೇಶದ ಬಗ್ಗೆ ಇದು ಮಾಡಲಿಲ್ಲ, ಅವ್ರೇನು ಸ್ವತಂತ್ರ ಹೋರಾಟಗಾರರನ್ರಿ ಅವರು? ಏನು ಇಲ್ಲಲ್ಲ. ಆದ್ರೆ ಅವರಿಗೆ ನಾವು ತೊಂದರೆ ಕೊಡೋ ಅಂಥದ್ದು ಏನಿಲ್ಲ ನಾನು ಹೇಳೋ ಪ್ರಕಾರ.
ನೀವು ಆರ್ ಎಸ್ ಎಸ್ ಶಾಖೆಗೆ ಹೋಗಿದ್ರಾ ಏನಾರು ನೋಡಿದ್ರ?
ಇಲ್ಲ, ನನಗೆ ಆ ಥರ ಮಾಹಿತಿ ಇಲ್ಲ. ನನಗೆಲ್ಲ ನಾ ಹಿಂದಿದ್ದಾಗ ಆ ಥರ ಇರಲಿಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಿತ್ತು. ಈಗ ಬಂದಿರುವಂತ ಹೇಳಿದಲ್ಲ, ಬಿಜೆಪಿ ಕೆಲವು ಪುಡಾರಿಗಳು ಯಾವಾಗ ಚಡ್ಡಿ ಪ್ಯಾಂಟ್ ಹಾಕಕತ್ತಿದ್ರು ಅದು ಸ್ವಲ್ಪ ಆರ್ ಎಸ್ ಎಸ್ಗೆ ಕೆಟ್ಟ ಹೆಸರು ಬರ್ತದೆ. ಬಿಟ್ರೆ ಅವ್ರು ಮಾಡ್ಲಿಕ್ಕೆ ಹಕ್ಕಿದೆ, ಅವರು ಅವರ ಹೋರಾಟ ಅವ್ರು ಏನಿದೆ ಅವ್ರು ಮಾಡ್ಕೊಂಡು ಹೋಗ್ಲಿ, ನಂದೇನು ಅಭ್ಯಂತರ ಇಲ್ಲ. ಪರ್ಮಿಷನ್ ತಗೊಳ್ರಪ್ಪ, ನಮ್ಗೇನು ಅಭ್ಯಂತರ ಇಲ್ಲ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.